ಹಾಯ್ ಫ್ರೆಂಡ್ಸ್, ಆಂಧ್ರ ಮತ್ತು ತೆಲಂಗಾಣ ಮಾರುಕಟ್ಟೆಯ ತೊಗರಿ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟ್ ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೊದಲಾಗಿ ತೆಲಂಗಾಣ ಮಾರುಕಟ್ಟೆಯ ತೊಗರಿ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ 17 ಫೆಬ್ರವರಿ 2025. ಕರೀಂನಗರ್ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 5353, ಮಧ್ಯಸ್ಥ ಬೆಲೆ ಮತ್ತು ಹೆಚ್ಚಿನ ಬೆಲೆ ಎಲ್ಲ ಬೆಲೆ 6688 ರೂಪಾಯಿ ರೇಟ್ ನಡೆದಿದೆ. ನಾರಾಯಣಪೇಟ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 5391, ಹೆಚ್ಚಿನ ಬೆಲೆ 7809, ಮಧ್ಯಸ್ಥ ಬೆಲೆ 7359. ಸಿದ್ದಿಪೇಟ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 6561, ಹೆಚ್ಚಿನ ಬೆಲೆ 6752, ಮಧ್ಯಸ್ಥ ಬೆಲೆ 6688. ಸೂರ್ಯಪೇಟ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಮತ್ತು ಎಲ್ಲ ಬೆಲೆ 5159 ರೂಪಾಯಿ ರೇಟಿದೆ. ತಂಡೂರು ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 6507ರಿಂದ ಗರಿಷ್ಠ ರೇಟು 8001 ರೂಪಾಯಿ ಇದೆ. ಮಧ್ಯಸ್ಥ ಬೆಲೆ 7695. ಜಹೀರಾಬಾದ್ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 5201, ಹೆಚ್ಚಿನ ಬೆಲೆ 7581, ಮಧ್ಯಸ್ಥ ಬೆಲೆ 6813 ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ತಂಡೂರು ಮಾರುಕಟ್ಟೆಯಲ್ಲಿ ಗರಿಷ್ಠವಾಗಿ 8000 ರೂಪಾಯಿ ಇದೆ. ಅಲೇರ ಮಾರುಕಟ್ಟೆಯಲ್ಲಿ ತೊಗರಿ 7550 ರೂಪಾಯಿ ಇದೆ. ಆತ್ಮಕೂರು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಎಲ್ಲ ಬೆಲೆ 6900. ಚೊಪ್ಪದಂಡಿ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 6759ರಿಂದ ಹೆಚ್ಚಿನ ಬೆಲೆ 7065, ಮಧ್ಯಸ್ಥ ಬೆಲೆ 7002. ಗದ್ವಾಲ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 2129, ಹೆಚ್ಚಿನ ಬೆಲೆ 7049, ಮಧ್ಯಸ್ಥ ಬೆಲೆ ಸಹ 7049 ಇದೆ. ಜಗತ್ಯಾಲ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 6311, ಹೆಚ್ಚಿನ ಬೆಲೆ 7337, ಮಧ್ಯಸ್ಥ ಬೆಲೆ 7256. ಜಾಂಗೋನ್ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 6389, ಹೆಚ್ಚಿನ ಬೆಲೆ 6809, ಮಧ್ಯಸ್ಥ ಬೆಲೆ 6569. ಆಂಧ್ರ ಪ್ರದೇಶ್ ಮಾರುಕಟ್ಟೆಯ ತೊಗರಿ ಬೆಲೆಗಳ ವಿವರಣೆ. ಆಧುನಿ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 3888, ಹೆಚ್ಚಿನ ಬೆಲೆ 6666, ಮಧ್ಯಸ್ಥ ಬೆಲೆ 6220.
ಕರ್ನೂಲು ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 4849, ಹೆಚ್ಚಿನ ಬೆಲೆ 7611, ಮಧ್ಯಸ್ಥ ಬೆಲೆ 7311. ಕರ್ನೂಲು ಮಾರುಕಟ್ಟೆಯಲ್ಲೇ ಇತರೆ ತೊಗರಿ ವೆರೈಟಿ ಕಡಿಮೆ ಬೆಲೆ 3100, ಹೆಚ್ಚಿನ ಬೆಲೆ 6979, ಮಧ್ಯಸ್ಥ ಬೆಲೆ 6696. ಯಮಗನೂರು ಮಾರುಕಟ್ಟೆಯಲ್ಲಿ ತೊಗರಿ 6330 ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ ಮಾರುಕಟ್ಟೆ ಸಂಬಂಧಿಸಿದ ತೊಗರಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಂಧುಗಳೆಲ್ಲರಿಗೂ ಈ ವಿಡಿಯೋ ರಿಕಮೆಂಡೇಷನ್ ಆಗುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.